ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಜಗನ್ಮಾತೆ ಅಕ್ಕ ಮಹಾದೇವಿ ತಾಯಿಯವರ ಒಂದು ವಚನವನ್ನು ನಾವು ನೋಡೋಣ. ಪೃಥ್ವಿ ಪೃಥ್ವಿಯ ಕೂಡದ ಮುನ್ನ, ಪೃಥ್ವಿ ಪೃಥ್ವಿಯ ಕೂಡದ ಮುನ್ನ, ಅಪ್ಪು ಅಪ್ಪುವ ಕೂಡದ ಮುನ್ನ, ಅಪ್ಪು ಅಪ್ಪುವ ಕೂಡದ ಮುನ್ನ, ತೇಜ ತೇಜವ ಕೂಡದ ಮುನ್ನ, ತೇಜ ತೇಜವ ಕೂಡದ ಮುನ್ನ, ವಾಯು ವಾಯುವ ಕೂಡದ ಮುನ್ನ, ವಾಯು ವಾಯುವ ಕೂಡದ ಮುನ್ನ, ಆಕಾಶ ಆಕಾಶವ ಕೂಡದ ಮುನ್ನ, ಆಕಾಶ ಆಕಾಶವ ಕೂಡದ ಮುನ್ನ, ಪಂಚೇಂದ್ರಿಯಗಳೆಲ್ಲ ಹಂಚು ಹರಿಯಾಗದ ಮುನ್ನ, ಪಂಚೇಂದ್ರಿಯಗಳೆಲ್ಲ ಹಂಚು ಹರಿಯಾಗದ ಮುನ್ನ, ಚೆನ್ನ ಮಲ್ಲಿಕಾರ್ಜುನಂಗೆ ಶರಣೆನ್ನಿರಿ, ಚೆನ್ನ ಮಲ್ಲಿಕಾರ್ಜುನಂಗೆ ಶರಣಾಗಿರಿ. ಅಂದರೆ ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಈ ವಚನದಲ್ಲಿ ಏನು ಹೇಳ್ತಾರೆ ಅಂದರೆ, ನಾವು ಇರುವಾಗಲೇ ಜೀವಿತಾವಧಿಯಲ್ಲಿ ಆ ಸೃಷ್ಟಿಕರ್ತ ಪರಮಾತ್ಮನನ್ನು ನೆನೆಸಬೇಕು, ಪೂಜಿಸಬೇಕು, ಪ್ರಾರ್ಥಿಸಬೇಕು ಅಂತ ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ಈ ಏನು ಬಾಹ್ಯದಲ್ಲಿ ಪಂಚಭೂತಾತ್ಮಗಳು ಏನಿದಾವಲ್ಲ, ಪೃಥ್ವಿ, ಅಪ್, ತೇಜ್, ವಾಯು, ಆಕಾಶ ಅಂತ ಹೇಳಿ ಏನು ಈ ಪಂಚಭೂತಾತ್ಮಗಳಿದಾವಲ್ಲ, ಈ ಮಾನವನಲ್ಲಿಯೂ ಸಹಿತ ನಾವು ಹುಟ್ಟಿ ಬಂದ ಮೇಲೆ ನಮ್ಮಲ್ಲಿಯೂ ಸಹಿತ ಈ ಐದು ತತ್ವಗಳು, ಆ ಪಂಚಭೂತಗಳ ತತ್ವಗಳು ನಮ್ಮಲ್ಲಿ ಆ ಪಂಚೇಂದ್ರಿಯಗಳಾಗಿ ನಮ್ಮಲ್ಲಿ ಅಡಕಾಗಿದ್ದಾವೆ. ಹೊರಗಡೆ ಭೂಮಿ ಇದೆ, ನಮ್ಮಲ್ಲಿಯೂ ಪೃಥ್ವಿ ತತ್ವ ಇದೆ. ಹೊರಗಡೆ ನೀರಿದೆ, ನಮ್ಮಲ್ಲಿಯೂ ನೀರಿದೆ. ಹಾಗೆ ಹೊರಗಡೆ ಬಿಸಿ ಇದೆ, ಅಗ್ನಿ ಇದೆ, ಹಾಗೆ ನಮ್ಮ ಒಡಲಲ್ಲಿಯೂ ಅಗ್ನಿ ಇದೆ. ಹಾಗೆ ಹೊರಗಡೆ ಗಾಳಿ ಇದೆ, ನಮ್ಮಲ್ಲಿಯೂ ನಮ್ಮ ಒಳಗಡೆಯೂ ಗಾಳಿ ಇದೆ. ಹಾಗೆ ಹೊರಗಡೆಯೂ ಆಕಾಶ ಇದೆ, ನಮ್ಮೊಳಗಡೆಯೂ ಆಕಾಶ ಇದೆ. ಹೀಗೆ ಈ ಪಂಚತತ್ವಗಳು ಏನಿದಾವಲ್ಲ, ಇವು ಪಂಚೇಂದ್ರಿಯಗಳಾಗಿ ನಮ್ಮಲ್ಲಿ ಅಡಕವಾಗಿದ್ದಾವೆ. ಅದಕ್ಕೆ ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಏನು ಹೇಳ್ತಾರಂದ್ರೆ, ನಮ್ಮಲ್ಲಿ ಅಡಕವಾದಂಥ ಪಂಚತತ್ವಗಳು ಏನು ಅಲ್ಲಿ ಪೃಥ್ವಿ ತತ್ವ ನಮ್ಮಲ್ಲಿದೆಯಲ್ಲ, ಅದು ಮತ್ತೆ ಹೊರಳಿ ಅದು ಪೃಥ್ವಿಯನ್ನು ಕೂಡದ ಮುನ್ನ. ಅದೇ ರೀತಿ ಅಪ್ಪು ಅಪ್ಪುವ ಕೂಡದ ಮುನ್ನ ಅಂದರೆ ನಮ್ಮಲ್ಲಿರುವಂಥ ನೀರಿನ ಅಂಶ ಮತ್ತೆ ನೀರಾಗಿ ಹೋಗುವ ಪೂರ್ವದಲ್ಲಿ, ಮತ್ತು ತೇಜ ತೇಜವ ಕೂಡದ ಮುನ್ನ ಅಂದರೆ ನಮ್ಮಲ್ಲಿರುವಂಥ ಒಂದು ಅಗ್ನಿ ತತ್ವ ಮತ್ತು ಅಗ್ನಿಯೊಡನೆ, ಬಾಹ್ಯ ಅಗ್ನಿಯೊಡನೆ ಕೂಡುವುದ ಮುನ್ನ.
ಹಾಗೆ ವಾಯು ವಾಯುವ ಕೂಡದ ಮುನ್ನ, ಹಾಗೆ ನಮ್ಮಲ್ಲಿರುವಂಥ ಗಾಳಿ ವಾಯು ತತ್ವ ಏನಿದೆಯಲ್ಲ ಅದು ಹೊರಗಿನ ಗಾಳಿಗೆ ಬೆರೆಸಿ ಒಂದಾಗುವ ಮುನ್ನ, ಹಾಗೆ ಆಕಾಶ, ನಮ್ಮೊಳಗಿರುವಂಥ ಆಕಾಶ ಮತ್ತು ಆಕಾಶದಲ್ಲಿ ಅದು ಹೋಗುವ ಮುನ್ನ, ಆಕಾಶಕ್ಕೆ ಹೋಗುವ ಮುನ್ನ ಅಲ್ಲಿ ಏನು ಮಾಡಬೇಕು ಅಂತಾರ, ಅಲ್ಲಿ ಪಂಚೇಂದ್ರಿಯಗಳೆಲ್ಲ ಹರಿ ಹಂಚು ಹಂಚು ಹರಿಯಾಗದ ಮುನ್ನ, ಅಂದರೆ ಈ ನಮ್ಮಲ್ಲಿರುವಂತಹ ಪಂಚೇಂದ್ರಿಯಗಳು ಇದು ಎಲ್ಲವೂ ಕೂಡಿಕೊಂಡು ಏನೋ ಒಂದು ಈ ತನು ಆಗಿದೆ, ಈ ದೇಹ ಆಗಿದೆ, ಇವುಗಳೆಲ್ಲ ಹರಿಹಂಚು ಹೋಗಿಬಿಡ್ತಾವಂತ. ಅಂದರೆ ಒಂದೊಂದು ಒಂದೊಂದು ಒಂದೊಂದಕ್ಕೆ ಅವು ಅಲ್ಲಿ ಸಮರ್ಪಣೆ ಆಗಿಬಿಡ್ತಾವೆ. ಅಲ್ಲಿ ಅಲ್ಲಿ ಪೃಥ್ವಿ ತತ್ವ ಪೃಥ್ವಿಯೊಡನೆ ಒಂದಾಗ್ತತಿ, ಮತ್ತು ಅಪ್ಪು ತತ್ವ ಅಪ್ಪುವಿನೊಡನೆ ಒಂದಾಗ್ತತಿ, ಮತ್ತು ತೇಜ ತತ್ವ ತೇಜದೊಡನೆ ಒಂದಾಗ್ತತಿ, ವಾಯು ತತ್ವ ವಾಯುವಿನೊಡನೆ ಒಂದಾಗ್ತತಿ, ಹಾಗೆ ಆಕಾಶ ತತ್ವ ಆಕಾಶದೊಡನೆ ಒಂದಾಗ್ತತಿ. ಹೀಗೆ ಎಲ್ಲವೂ ಅಲ್ಲಿ ಹರಿಹಂಚಿ ಹೋಗಿಬಿಡ್ತಾವಂತೆ. ಅಂದ್ರೆ ಪಂಚೇಂದ್ರಿಯಗಳು ಒಂದೊಂದು ಒಂದೊಂದು ತತ್ವಕ್ಕೆ ಅವು ಹರಿಹಂಚಿ ಹೋಗಿಬಿಡ್ತಾವಂತೆ. ಅದಕ್ಕೆ ಅವು ಹರಿಹಂಚಿ ಹೋಗೋದು ಯಾವಾಗಂದರೆ ನಮ್ಮ ಸಾವು ಬಂದಾಗ, ನಾವು ಸತ್ತ ಮೇಲೆ ಅವೆಲ್ಲ ಹರಿಹಂಚಾಗಿಬಿಡ್ತಾವೆ. ಅದಕ್ಕೋಸ್ಕರ ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಏನು ಹೇಳ್ತಾರೆ, ಅಲ್ಲಿ ಆ ಪಂಚೇಂದ್ರಿಯಗಳು ಹರಿಹಂಚಾಗಿ ನೀನು ಸತ್ತು ಹೋದ್ಮೇಲೆ ಆ ಸೃಷ್ಟಿಕರ್ತ ಪರಮಾತ್ಮನನ್ನು ನೆನೆಸೋಕ್ಕಾಗೋದಿಲ್ಲ. ಅದಕ್ಕೆ ಮುಂಚೆಯೇ ಆ ಪಂಚೇಂದ್ರಿಯಗಳು ನಿನ್ನಲ್ಲಿರುವಾಗಲೇ ಆ ಪರಮಾತ್ಮನನ್ನು ಪೂಜಿಸಬೇಕು, ಪ್ರಾರ್ಥಿಸಬೇಕು, ಧ್ಯಾನಿಸಬೇಕು ಅನ್ನೋದನ್ನು ಆ ತಾಯಿಯವರು ಹೇಳ್ತಾರೆ. ಹಾಗಾದರೆ ನಾವು ಆ ರೀತಿ ಮಾಡಬೇಕು ಅನ್ನುವಂಥ ಜ್ಞಾನ ನಮಗೆ ಬರಬೇಕಾಗಿತ್ತು ಅಂದ್ರೆ ನಾವು ವಚನಗಳನ್ನು ಓದಬೇಕಾಗ್ತದೆ. ವಚನವನ್ನು ಓದಿ ಪಚನ ಮಾಡಿಕೊಳ್ಬೇಕು. ಹಾಗೆ ವಚನವನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.